ನೋಡು, ಫೋಕಸ್ ಎಷ್ಟು ಚೆನ್ನಾಗಿ ಬರ್ತಿದೆ.
ವಾರಂಟಿ ಕಾರ್ಡು ಇದರಲ್ಲೇ ಇರುತ್ತೆ ನಿಮಗೆ ಪ್ರಾಡಕ್ಟ್ ಬಾಕ್ಸಲ್ಲೇ. ಇದು ಬಂದು ನಿಮಗೆ ವ್ಯಾಕ್ಯೂಮ್ ಕ್ಲೀನರು. ಸೊ ಇದರಲ್ಲಿ ನಿಮಗೆ ಎರಡು ಮೇಲ್ಗಡೆ ಬಟನ್ಸ್ ಕೊಟ್ಟಿರ್ತಾನೆ. ಇದು ಬಂದು power button.
Hello, welcome back to my new vlog. ಎಲ್ಲರೂ ಹೇಗಿದ್ದೀರಾ? ತುಂಬ ಕಮೆಂಟಲ್ಲಿ ನನ್ನ ವಿಚಾರಿಸ್ಕೊತಾ ಇರ್ತೀರಾ, ಪ್ರೀತಿಯಿಂದ ಕೇಳ್ತಾ ಇರ್ತೀರಾ, ಹೇಗಿದ್ದಾರೆ ಸೇಸ್, ಹೇಗಿದ್ದೀರಾ ಭೂಮಿ ಅಂತ. ಸೊ ನಾನು ಅಲ್ಲೇ ರಿಪ್ಲೈ ಕೊಡ್ತಾ ಇರ್ತೀನಿ, ತುಂಬ ಚೆನ್ನಾಗಿದ್ದೀನಿ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಹೆಲ್ತ್ ವೇರಿಯೇಷನ್ ಇದ್ದೇ ಇರುತ್ತಲ್ವ ಈ ಟೈಮಲ್ಲಿ, ಅದು ಕಾಮನ್ನು. ಆದರೂ ನೀವು ಕೇಳ್ತಾ ಇರ್ತೀರಲ್ವ ಹುಷಾರಾಗಿರಿ, ಚೆನ್ನಾಗಿದ್ದೀರಾ ಅಂತ. ಸೊ ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ I hope ಚೆನ್ನಾಗಿದ್ದೀರಾ ಎಲ್ಲರೂ ಅಂತ, ಆರೋಗ್ಯವಾಗಿದ್ದೀರಾ ಅಂತ. ಆ್ಯಂಡ್ ತುಂಬ ಜನ ಬ್ಲೆಸ್ ಮಾಡಿ ನಮಗೂ ಬೇಬಿ ಆಗೋಂಗೆ ಅಂತೆಲ್ಲ ಕೇಳ್ಕೊತಾ ಇದ್ದೀರಾ. ಸೊ ಖಂಡಿತ ಹಾಗೆ ಆಗುತ್ತೆ, ದೇವರು ಕೊಟ್ಟೆ ಕೊಡ್ತಾನೆ. ಕೊಡೋವರೆಗೂ ನಾವು ಕಾದು ಅದನ್ನು ಸ್ವೀಕರಿಸಿದ್ರೇ ಚೆಂದ ಅಲ್ವಾ? ಆವಾಗಲೇ ಹಣ್ಣು ಕಳ್ತ ಮೇಲೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗೇನೆ ಇದೂ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಮಿನಿ ಇಸ್ಕಾನ್ ಇದೆ ಅಲ್ವಾ, ಮಿನಿ ಇಸ್ಕಾನ್ಗೆ ಹೋಗೋಣ ಇವತ್ತು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇವಾಗ ತಾನೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಆ್ಯಂಡ್ ನಿಮಗೆಲ್ಲರಿಗೂ ಒಂದು ಪ್ರಾಡಕ್ಟ್ ಬಗ್ಗೆ ಇಂಟ್ರೊಡಕ್ಷನ್ ಕೊಡೋಣ ಇವತ್ತು, ಹಾಗೆ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಿ ನಾನು. ಸೊ ಮಿನಿ ಇಸ್ಕಾನ್ಗೂ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಮಮ್ಮಿಗೂ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಮಮ್ಮಿ, ನಾನು, ಅಪ್ಪು, ಪ್ರಮೋದ್ ಎಲ್ಲರೂ ಹೋಗ್ಬಿಟ್ಟು ಇಸ್ಕಾನ್ ಟೆಂಪಲ್ನ ನೋಡ್ಕೊಂಡು ಬರೋಣ ಅಂತ. ಯಾರೋ ಕಮೆಂಟಲ್ಲೂ ಕೇಳಿದ್ರಿ ಇಸ್ಕಾನ್, ಮಿನಿ ಇಸ್ಕಾನ್ ಎಲ್ಲಿದೆ ಅಂತೇಳಿ. ಸೊ ನಾನು ಹೋಗ್ತಾ ಹೋಗ್ತಾ ವ್ಲಾಗಲ್ಲೇ ಹೇಳ್ತೀನಿ, ಬನ್ನಿ ಹೊರಡೋಣ.
ನಾನೊಂದು ವ್ಯಾಕ್ಯೂಮ್ ಕ್ಲೀನರ್ನ ತರಿಸಿದ್ದೆ. ಸೊ ಈ ಪ್ರಾಡಕ್ಟ್ ಬಗ್ಗೆ reviwes ಕೊಡೋಕ್ಕೆ ಬಂದಿದ್ದೀನಿ. ಈ ಟೈಮಲ್ಲಿ ನಮಗೆ ಈ ಪ್ರಾಡಕ್ಟ್ ತುಂಬಾ ಯೂಸ್ಫುಲ್ ಇದೆ ಅಂತ ಆರ್ಡ್ರ್ ಮಾಡಿದ್ದೀನಿ. ಯಾಕಂದರೆ ಇವಾಗ ನಿಮಗೆ ಗೊತ್ತಿರೋದ್ರಿಂದ ಕ್ಲೀನಿಂಗ್ ಎಲ್ಲ ತುಂಬಾ ಕಷ್ಟ ಆಗುತ್ತೆ. ಸೊ ನನ್ನ ವೈಫಿಗೆ ಹುಷಾರಿಲ್ಲದೆ ಇರೋದ್ರಿಂದ ಸೊ ನಮ್ಮದು ಮನೆಯೂ ಕ್ಲೀನ್ ಆಗುತ್ತೆ, ಕಾರು ಕ್ಲೀನ್ ಆಗುತ್ತೆ. ಆಮೇಲೆ ಸ್ಮಾಲ್ ಸ್ಮಾಲ್ ಡಸ್ಟ್ ಪಾರ್ಟಿಕಲ್ಸ್ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಬೋದು ಇದರಲ್ಲಿ. ಮತ್ತು ನೆಕ್ಸ್ಟು ಪಾಪು ಬಂದಾಗೂ ಏನು ಇನ್ಫೆಕ್ಷನ್ಸ್ ಆಗಬಾರ್ದು, ಸ್ಮಾಲ್ ಪಾರ್ಟಿಕಲ್ಸ್ ಏನು ಇರಬಾರ್ದು ಪಾಪು ಇರೋ ಜಾಗದಲ್ಲಿ ಅಂತಂದಾಗ ಈ ಪ್ರಾಡಕ್ಟ್ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಈ ಪ್ರಾಡಕ್ಟ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಈ ಪ್ರಾಡಕ್ಟ್ ಹೆಂಗೆ ವರ್ಕ್ ಆಗುತ್ತೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ಕೊಡ್ತೀನಿ, ಬನ್ನಿ. ಇದು ನಿಮಗೆ ಪ್ರಾಡಕ್ಟಲ್ಲೇ ಓನರ್ಸ್ ಮ್ಯಾನ್ಯುಯಲ್ ಬರುತ್ತೆ. ಆ ಮ್ಯಾನ್ಯುಯಲ್ ನಿಮಗೆ ಹೆಂಗೆ ಕನೆಕ್ಟಿವಿಟಿ ಹೆಂಗೆ, ಅದರದ್ದು ವರ್ಕಿಂಗ್ ಪ್ರಿನ್ಸಿಪಲ್ ಏನು ಅಂತೆಲ್ಲ ಈ ಮ್ಯಾನ್ಯುಯಲಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೋಬೋದು. ಮತ್ತು ಬಂದು ವಾರಂಟಿ ಕಾರ್ಡು ಇದರಲ್ಲೇ ಇರುತ್ತೆ ನಿಮಗೆ ಪ್ರಾಡಕ್ಟ್ ಬಾಕ್ಸಲ್ಲೇ. ಇದು ಬಂದು ನಿಮಗೆ ವ್ಯಾಕ್ಯೂಮ್ ಕ್ಲೀನರು. ಸೊ ಇದರಲ್ಲಿ ನಿಮಗೆ ಎರಡು ಮೇಲ್ಗಡೆ ಬಟನ್ಸ್ ಕೊಟ್ಟಿರ್ತಾನೆ. ಇದು ಬಂದು power button. So on and off ಪವರ್ ಬಟನ್ನು. ಇದು ಬಂದು ನಿಮಗೆ ಸಾಕೆಟ್ ಬಟನ್ನು. ಸೊ ನಿಮಗೆ ಏನು ಎಕ್ಸ್ಟೆನ್ಷನ್ ವಯರ್ ಬರುತ್ತೆ, ಇದು 5 ಮೀಟರ್ಸ್ ವಯರ್ ಇರುತ್ತೆ ಇದ್ರೊಳಗಡೆ. ನಿಮ್ಗೆ ಯಾವಾಗ ಇದು ಯೂಸ್ ಆಗುತ್ತೋ ಇದನ್ನು ಪುಲ್ ಮಾಡಿ, ಇದ್ರ ಒಳಗಡೆ ರೆಡ್ ಕಲರ್ದು ಒಂದು ಟೇಪ್ ಬರುತ್ತೆ, ಅಲ್ಲಿ ತನಕ ನೀವು 5 ಮೀಟರ್ಸ್ ವೈರ್ನ ಪುಲ್ ಮಾಡ್ಬೋದು. ಮತ್ತು ಇದಕ್ಕೆ ಬಂದು ನಿಮಗೆ ಸ್ಪೀಡ್ ಕಂಟ್ರೋಲು, ನಿಮಗೆ ಮಿನಿಮಮ್ ಟು ಮ್ಯಾಕ್ಸಿಮಮ್ ಸ್ಪೀಡ್ ಹೆಂಗೆ, ನಿಮಗೆ ಪಾರ್ಟಿಕಲ್ಸ್ ಹೆಂಗಿರುತ್ತೆ, ಎಲ್ಲಿ ನೀವು ಕ್ಲೀನ್ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಿನಿಮಮ್ ಇಟ್ಕೊಂಡ್ರೆ ಕಡಿಮೆ ಇರುತ್ತೆ, ಮ್ಯಾಕ್ಸಿಮಮ್ ಇಟ್ಕೊಂಡ್ರೆ ಜಾಸ್ತಿ ಇರುತ್ತೆ. ಮತ್ತು ಇದರಲ್ಲಿ ಬಂದು ನಿಮಗೆ ಆ ಪ್ರಾಡಕ್ಟ್ಸ್ ಜೊತೆ ಇಷ್ಟು ನಿಮಗೆ ಅಟ್ಯಾಚ್ಮೆಂಟ್ಸು. ಇದು ಬಂದು ಹೇರ್ ಹೋಸ್, ಇದು ಹೋಸ್ ಪ್ರಾಡಕ್ಟ್ ಹೋಸ್ ಇದು. ಇದು ಬಂದು ನಿಮಗೆ ಟ್ಯೂಬ್ ಕೊಟ್ಟಿರ್ತಾರೆ ಕನೆಕ್ಟಿವಿಟಿ. ಸೊ ಇದ್ರ ಜೊತೆ ಇದನ್ನು ಕನೆಕ್ಟ್ ಮಾಡ್ಕೋಬೇಕು. ಹೆಂಗೆ ಕನೆಕ್ಟ್ ಮಾಡೋದು ಅಂತ ಹೇಳ್ತೀನಿ. ಮತ್ತು ಇದು ಮೂರು ಬಂದು ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ಸ್ ಸಿಗುತ್ತೆ ನಿಮಗೆ. ಅಟ್ಯಾಚ್ಮೆಂಟ್ಸನ್ನ ನೀವು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಇದು ಬಂದು ಸ್ಮಾಲ್, ಎಲ್ಲಿ ನಿಮಗೆ ಸ್ಮಾಲ್ ಸ್ಮಾಲ್ ಇದಿರುತ್ತಲ್ಲ, ಅಲ್ಲಿ ನಿಮಗೆ ಈ ಅಟ್ಯಾಚ್ಮೆಂಟ್ ಯೂಸ್ ಆಗುತ್ತೆ. ಇದು ಬಂದು ಬ್ರಷ್ ಕೊಟ್ಟಿರ್ತಾರೆ, ಕ್ಲೀನಿಂಗ್ ಬ್ರಷ್ಷು. ಸೊ ಇದರಲ್ಲೂ ನಿಮಗೆ ಯೂಸ್ ಆಗುತ್ತೆ. ನಿಮಗೆ ಆಲ್ಮೋಸ್ಟ್ ಜಾಸ್ತಿ ಯೂಸ್ ಆಗೋದು ಇದು, ಈ ಪ್ರಾಡಕ್ಟ್. ಇದು ಬಂದು ನಿಮಗೆ ಇದು ಸ್ವೀಪ್ ಮಾಡೋದಕ್ಕೆ ಮತ್ತು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಮತ್ತು ಇದಕ್ಕೆ ಬಂದು ಆನ್ ಆ್ಯಂಡ್ ಆಫ್ ಕೊಟ್ಟಿರ್ತಾನೆ. ಸೊ ಇದು ಆನ್ ಮಾಡಿದ ತಕ್ಷಣ ನಿಮಗೆ ಇದು ಬಂದು ಕೆಳಗಡೆ ನಿಮ್ಗೆ ಏನು ಫ್ಲೋರ್ ಇರುತ್ತೆ ಆ ಫ್ಲೋರ್ನ ಕಚ್ಕೊಳ್ಳುತ್ತೆ. ಆವಾಗ ನಿಮ್ಗೆ ಎದ್ದು ಬರೋದು ಆ ಥರದ್ದೆಲ್ಲ ಆಗಲ್ಲ, ಚಾನ್ಸಸ್ ಏನು ಇರಲ್ಲ ಆ ಥರದ್ದು. ಸೊ ಹೆಂಗೆ ಇದು ವರ್ಕ್ ಆಗುತ್ತೆ ಅಂತ ಆನ್ ಮಾಡಿ ತೋರಿಸ್ತೀನಿ ಬನ್ನಿ. ಈ AGARO ಬ್ರ್ಯಾಂಡ್ದು vacuum cleaner ಬಂದು 1600 ವ್ಯಾಟ್ಸ್ ಕೆಪಾಸಿಟಿ. ಮತ್ತು ಇದು 1.5 litres bag dust collect ಆಗುತ್ತಲ್ಲ, ಅದು ಬಂದು 1.5 ಲೀಟರ್ ಕೆಪಾಸಿಟಿ ಇರುತ್ತೆ. ಸೊ ಇದು ಬಂದು ಈಸಿಯಾಗಿ ರಿಮೂವ್ ಮಾಡಿಕೊಂಡು ನೀವು ಇಲ್ಲಿ ನೋಡಿ, ಕೆಳಗಡೆ ಒಂದು ಸ್ವಿಚ್ ಇರುತ್ತೆ. ಆ ಸ್ವಿಚ್ ಇದು ಮಾಡಿದ ತಕ್ಷಣ ನಿಮ್ಗೆ ಏನಿದೆಲ್ಲ ಪಾರ್ಟಿಕಲ್ಸ್ ಇಲ್ಲ ಡಸ್ಟ್ ಸೇರ್ಕೊಂಡಿರುತ್ತೆ, ಅದು ನೀಟಾಗಿ ಆರಾಮಾಗಿ ಇದನ್ನು ಡಂಪ್ ಮಾಡ್ಬೋದು ಡಸ್ಟ್ಬಿನ್ಗೆ. ನೋಡಿ ಎಷ್ಟು ಈಸಿ ಇದೆ. ಸೊ ಇವಾಗ ಇದನ್ನು ಕನೆಕ್ಟ್ ಮಾಡ್ಕೊಳ್ಳೋಣ ಇದನ್ನು. ಸೊ ಇದಕ್ಕೆ ಬಂದು ಫಸ್ಟು ಹೋಸ್ನ ಕನೆಕ್ಟ್ ಮಾಡ್ಕೋಬೇಕು. ಸೊ ಹೋಸಲ್ಲಿ ನಿಮಗೆ ಇದು ಲಾಕು ಅನ್ಲಾಕ್ ಕೊಟ್ಟಿರ್ತಾನೆ, ನೀಟಾಗಿ ಗೊತ್ತಾಗುತ್ತೆ ನಿಮಗೆ. ಸೊ ಇಲ್ಲಿಗೆ ಜಸ್ಟ್ ಕನೆಕ್ಟ್ ಮಾಡಿಬಿಟ್ಟು ಅದನ್ನು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಲಾಕ್ ಆಗುತ್ತೆ. ನೆಕ್ಸ್ಟು ಬಂದು ಸೊ ಇವಾಗ ನಾವು ಫ್ಲೋರ್ ಮ್ಯಾಟ್ನ ಕ್ಲೀನ್ ಮಾಡೋಣ. ಸೊ ಹಂಗಾಗಿ ನಾನು ಹಿಂಗೆ ಡೈರೆಕ್ಟಾಗಿ ಕ್ಲೀನ್ ಮಾಡೋದಕ್ಕಿಂತ ಎಕ್ಸ್ಟೆನ್ಷನ್ ಪೈಪ್ ಹಾಕೋತೀನಿ. ಸೊ ಎಕ್ಸ್ಟೆನ್ಷನ್ ಪೈಪ್ನ ಕನೆಕ್ಟ್ ಮಾಡಿಕೊಂಡು ನಿಮ್ಗೆ ಏನಾರ ಈ ಪೈಪ್ ಇನ್ನೂ ಉದ್ದ ಬೇಕು ಅಂತಂದರೆ ಈ ಬಟನ್ ಕೊಟ್ಟಿರ್ತಾನೆ. ಆ ಬಟನ್ನ ನೀವು ಪ್ರೆಸ್ ಮಾಡಿ, ಬಟನ್ನ ಪ್ರೆಸ್ ಮಾಡಿ ಇದನ್ನು ಇದು ಮಾಡಿದ್ರೆ ನಿಮಗೆ ಎಕ್ಸ್ಟೆನ್ಷನ್ ಎಷ್ಟು ಬೇಕೋ ಅಷ್ಟು ಬರುತ್ತೆ. ಸೊ ನಾನು ಕಡಿಮೆ ಎಕ್ಸ್ಟೆನ್ಷನ್ ಯೂಸ್ ಮಾಡ್ತೀನಿ. ಸೊ ಅದಾದಮೇಲೆ ನಾವು ಎಂಡ್ ಪ್ರಾಡಕ್ಟ್ ಯಾವುದು ನಾವು ಅಟ್ಯಾಚ್ಮೆಂಟಾಗಿ ಯೂಸ್ ಮಾಡ್ಕೋತೀವಿ ಅದನ್ನು ಇಲ್ಲಿಗೆ ಕನೆಕ್ಟ್ ಮಾಡ್ಕೊಳ್ಳೋದು. ಸೊ ಇವಾಗ ರೆಡಿ ಟು ಯೂಸ್ ಪ್ರಾಡಕ್ಟ್ ಇದು. ಸೊ ಇದು ಪೋರ್ಟಬಲ್ ಇರೋದ್ರಿಂದ ನೀವು ಈಸಿಯಾಗಿ ಎಲ್ಲ ಕಡೆನೂ ಇದನ್ನು ಹ್ಯಾಂಡಲ್ ಮಾಡ್ಬೋದು. ಇದು ಬಂದು 360 ಡಿಗ್ರಿ ವೀಲ್ ಇರುತ್ತೆ. ಸೊ ನೀವು ಆರಾಮಾಗಿ ಇದನ್ನು ಎಲ್ಲಿ ಬೇಕೋ ಅಲ್ಲಿಗೆ ತಳ್ಕೊಂಡು ಆರಾಮಾಗಿ ತೊಗೊಂಡೋಗ್ಬೋದು. 360 ಡಿಗ್ರಿ ವೀಲು, ಸೊ ಎಲ್ಲಿ ಬೇಕಾದ್ರೆ ಮೂವ್ ಆಗುತ್ತೆ. ಮತ್ತು ಇಲ್ಲಿ ನಿಮಗೆ ಗೊತ್ತಾಗುತ್ತೆ ವೀಲ್ ಹೆಂಗಿದೆ ಅಂತ. ಸೊ ಈ ವೀಲು ನಿಮಗೆ ಯೂಸ್ ಆಗುತ್ತೆ. ಇಂಥ ಚಿಕ್ಕ ಜಾಗದಲ್ಲೂ ಇದನ್ನು ನೀವು ತೊಗೊಂಡೋಗಿ ಕ್ಲೀನ್ ಮಾಡ್ಕೋಬೋದು.
ಸೊ ನೋಡಿ, ಇದು ಲಾಕ್ ಮಾಡ್ಕೋಬೋದು. ಲಾಕ್ ಮಾಡ್ಕೊಂಡೀಗ ನೋಡಿ ನೀಟಾಗಿ ಸ್ಮಾಲ್ ಸ್ಮಾಲ್ ಡಸ್ಟ್ ಇದೆ ನೋಡಿ, ಅಲ್ಲಿ ಎಲ್ಲ ನೀಟಾಗಿ ಕಲೆಕ್ಟ್ ಆಗ್ತಾ ಇದೆ. ಇಲ್ಲಿ ಸ್ಮಾಲ್ ಸ್ಮಾಲ್ ಡಸ್ಟ್. ಸೊ ಇಲ್ಲಿ ಡಸ್ಟೇ ಇಲ್ಲ ಅಂತ ಅನ್ಸುತ್ತೆ, ಬಟ್ ಸ್ಮಾಲ್ ಸ್ಮಾಲ್ ಪಾರ್ಟಿಕಲ್ಸ್ ಎಲ್ಲ ಅಲ್ಲಿ ಕಲೆಕ್ಟ್ ಆಗಿರುತ್ತೆ. ನಿಮಗೆ ತೋರಿಸ್ತೇನೆ. ನೋಡಿ, ಇವಾಗ ಕ್ಲೀನ್ ಮಾಡಿದ್ವಲ್ಲ, ಸೊ ಎಷ್ಟು ಡಸ್ಟ್ ಪಾರ್ಟಿಕಲ್ಸ್ ಇದೆ ಅಂತ ತೋರಿಸ್ತೀನಿ ಬನ್ನಿ. ಜಸ್ಟ್ ಪ್ರೆಸ್ ಮಾಡಿ ನೋಡಿ. ನೀವೇ ನೋಡಿದ್ರಲ್ಲ ಈ ಮಲ್ಟಿಪರ್ಪಸ್ bagless vacuum cleaner ಹೆಂಗೆಲ್ಲ ಯೂಸ್ಫುಲ್ ಆಯಿತು ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಪ್ರಾಡಕ್ಟು. ಈ ಪ್ರಾಡಕ್ಟಿಂದ ನಾನು ಎಲ್ಲ ಆಲ್ಮೋಸ್ಟ್ ಬೇಗ ಒಂದು ಹಾಫ್ ಆನ್ ಅವರಲ್ಲೇ ಎಲ್ಲ ಕ್ಲೀನ್ ಆಯಿತು. ನನ್ನ ಕಾರು ಹಂಗೆ ಕ್ಲೀನ್ ಮಾಡ್ಕೊಂಬಿಟ್ಟೆ ಈ ಪ್ರಾಡಕ್ಟಿಂದ. ಸೊ ನಿಮಗೂ ಏನಾರ ಈ ಪ್ರಾಡಕ್ಟ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ಈ ಪ್ರಾಡಕ್ಟ್ದು, ನೀವು ಹೋಗಿ ಬೈ ಮಾಡಿ. ಸೊ ಹೈಜಿನ್ ಆಗಿ ಇಟ್ಕೊಳ್ಳಿ ಮನೇನ.
ಎಸ್ ಗೈಸ್, ಹೊರಟ್ವಿ ಇವಾಗ ಟೆಂಪಲ್ಗೆ. 8 ಗಂಟೆಗೆ ಪೂಜೆ ಲಾಸ್ಟ್ ಇರೋದು. ಚೆನ್ನಾಗಿ ಮಾಡ್ತಾರೆ ಇವಾಗೆಲ್ಲ. ಅಲ್ಲಿ ಏನೋ ಸ್ತೋತ್ರಗಳೆಲ್ಲ ಹೇಳ್ತಾ ಇರ್ತಾರೆ. ಇವಾಗೆಲ್ಲ ಕೂರಿಸ್ಕೊಂಡು 8 ಗಂಟೆಗೆ ಕರೆಕ್ಟಾಗಿ ಪೂಜೆ ಇರುತ್ತೆ. ಸೊ ಲಾಸ್ಟ್ ಟೈಮ್ ಹೋಗಿ ನಮಗೆ ಎಡವಟ್ಟಾಯಿತು, ಹತ್ರದಿಂದ ಜಾಸ್ತಿ ನೋಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಈ ಟೈಮ್ ಹೋಗ್ತಾ ಇದ್ದೀನಿ. ಅದ್ರದ್ದು ಅಡ್ರೆಸ್ ಎಲ್ಲ ನಾನು ಹೇಳ್ತೀನಿ, ಯಾರೋ ಕಮೆಂಟ್ ಮಾಡಿದ್ರಿ, ಸೊ ಅದಕ್ಕೋಸ್ಕರ. ನಾನು, ಮಮ್ಮಿ, ಅಪ್ಪು. ಅಪ್ಪು ಯಾರ್ದೋ ಫೋನ್ ಕತ್ಕೊಂಡು ಹೋಗೋಣ ಮಮ್ಮಿ.
ನಿಂದು ನಂದೇನಾ ಅಂಕಲ್?
ನಂದು.
ನಂದೇನು ಅಂತ ಗೊತ್ತಿಲ್ಲ.
ಮನೇಲಿ ಇಟ್ಟವನ.
ಸರಿ. ನಾನು
ಇಷ್ಟೆಲ್ಲ ಕುತ್ಕೊಬಿಟ್ಟಿದ್ದಾರೆ, ಏನೋ ಮಾತಾಡ್ರಿ.
ಬರೋದಷ್ಟೇ ನಾನು. ಅದು ಮುಂದಕ್ಕೆ ಎಲ್ಲ ನಿಂದೆ ಫೋನು. ಅದು ಊರಿಗೆ ಹೋಗುವಾಗಲೇ ನಾನು ಎತ್ಕೊಳ್ಳೋದು ಫೋನ್ ಅದು.
ನನಗೆ ಹೆಸ್ನರನ್ನ ಹತ್ರದಿಂದ ಇವತ್ತು ಕೃಷ್ಣನ ನೋಡೋಣ ಅಂತ ಹೋಗ್ತಾ ಇದ್ದೇನೆ.
ಎಸ್, ನಾವು ಟೆಂಪಲ್ ಹತ್ರ ಬಂದ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು ಗೈಸ್, ತುಂಬ ಜನ ಇದ್ದರು. ಆ್ಯಂಡ್ ಏನೋ ಒಂಥರ ಖುಷಿ ಆಗುತ್ತೆ ಆ ಕೃಷ್ಣನ ನೋಡ್ತಾ ಇದ್ರೆ. ಲಾಸ್ಟ್ ಟೈಮ್ ಹತ್ರದಿಂದ ನೋಡಲಿಲ್ಲ, ಬಟ್ ಈ ಟೈಮ್ ಹತ್ರದಿಂದ ನೋಡಿದ್ವಿ. ವಿಡಿಯೋ ಮಾಡೋಂಗಿಲ್ಲ ಅಂತ ಹಾಕಿದ್ರು, ಬಟ್ ತುಂಬ ಜನ ವಿಡಿಯೋ ಮಾಡ್ತಾಯಿದ್ರು. ಸೊ ಆಮೇಲೆ ಹೋಗಿ ನಾವು ವಿಡಿಯೋ ಮಾಡ್ಕೊಂಡ್ವಿ. ಆ್ಯಂಡ್ ಪ್ರಸಾದಕ್ಕೆ ಅನ್ನ ಸಾಂಬಾರು ಮಾಡಿದರು, ತುಂಬ ಚೆನ್ನಾಗಿತ್ತು ಸಾಂಬಾರು. ಆ್ಯಂಡ್ ಊಟ ಮಾಡಿಕೊಂಡು ಇಲ್ಲೇ ಆಮೇಲೆ ಇನ್ನೇನು ಹೊರಡೋಣ ಅನ್ನೋಷ್ಟರಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರಲ್ಲ, ಆ್ಯಂಡ್ ಒಂದು ಸ್ವಲ್ಪ ಜನ ವೀಡಿಯೋನು ಮಾಡ್ಕೋತಾ ಇದ್ರು, ಅದಕ್ಕೆ ನಾವು ವೀಡಿಯೋನ ಮಾಡ್ಕೊಂಡ್ವಿ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನನಗೂ ಮಾಡಬೇಕು ಡ್ಯಾನ್ಸ್ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು, ಭಜನೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಇವಾಗ ಮುಗೀತು, ಇನ್ನೇನು ಕ್ಲೋಸಿಂಗ್ ಟೈಮು. ಈ ಕ್ಲೋಸ್ ಆದಮೇಲೆ ಇಲ್ಲಿ ಭಜನೆ ಇರೋರೆಲ್ಲ ನೆಕ್ಸ್ಟ್ ಊಟಕ್ಕೆ ಹೋಗ್ತಾರೆ. ನನಗೇನೋ ಒಂಥರ ಡಿಫ್ರೆಂಟಾಗಿತ್ತು ಅಂತ ಇಷ್ಟ ಆಯಿತು. ಅಲ್ಲಿಂದ ಅಪ್ಪು ರಸ್ಮಲೈ ಬೇಕು ಅಂದ, ಮಹಾಲಕ್ಷ್ಮಿ ಸ್ವೀಟ್ಗೆ ಹೋದ್ವಿ ನಾವು. ಅವನಿಗೆ ನಾಳೆಗೆ ಸ್ವಲ್ಪ ಸ್ನ್ಯಾಕ್ಸು ಸ್ವೀಟ್ಸು ಎಲ್ಲ ತೆಗ್ದಿಟ್ಬಿಟ್ಟು ಹೋಗೋಣ, ಇಲ್ಲಾಂದ್ರೆ ನಮ್ಮ ಮಮ್ಮಿಗೆ ಸುಮ್ಮನೆ ಟಾರ್ಚರ್ ಮಾಡ್ತಾ ಇರ್ತಾನೆ ಅಂದ್ಬಿಟ್ಟು ತಗೋತಾ ಇದ್ದೀವಿ. ಆದರೂ ಅವ್ನು ಟಾರ್ಚರ್ ಕೊಡೋದು ಬಿಡಲ್ಲ ನಮ್ಮ ಮಮ್ಮಿ ಅಂದರೆ ಹಂಗೇನೆ ಅವನು. ಸೊ ಅದಕ್ಕೆಲ್ಲ ಹೇಳಿದ್ದೀನಿ, ಏನು ಅಮ್ಮಂಗೆ ಟಾರ್ಚರ್ ಮಾಡಬಾರ್ದು, ಸೊ ಅಮ್ಮ ಊಟ ಮಾಡ್ದಷ್ಟೇ ಮಾಡಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅಂತೆಲ್ಲ ಹೇಳಿದ್ದೀನಿ, ನೋಡೋಣ. ಸೊ ಸ್ವೀಟೆಲ್ಲ ತೊಗೊಂಡು ಪೇ ಮಾಡಿ ನಾವು ಇಲ್ಲಿಂದ ಮನೆ ಕಡೆ ಹೊರಟ್ವಿ. ಊಟ ಎಲ್ಲ ಆಯಿತು, ಭಜನೆ ಎಲ್ಲ ತುಂಬ ಚೆನ್ನಾಗಾಯಿತು ಅಲ್ವಾ, ತುಂಬ ಇಷ್ಟ ಆಯಿತು.
ಚೆನ್ನಾಗಿತ್ತು, ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀರಿ, ಇಷ್ಟ ಆಯ್ತು.
ಆ್ಯಂಡ್ ತುಂಬ ಜನ ಬರ್ತಾರೆ ಸಂಡೇ, ಸಿಕ್ಕಾಪಟ್ಟೆ ಜನ. ಆ್ಯಂಡ್ ಊಟ ಕೂಡ ತುಂಬ ಚೆನ್ನಾಗಿತ್ತು, ಪ್ರಸಾದ.
ಇಲ್ಲೇ ಹೋಗಿದ್ದಲ್ಲ ಇಸ್ಕಾನ್,
ಇವಾಗ ಹೊರಡ್ತಾ ಇದ್ದೀವಿ. ಹಾಂ,
ಇದೇ ರೋಡಲ್ಲೇ ಹೋದೆ ನಾನು. ಇದೇನು ಇಸ್ಕಾನ್ ಇಲ್ಲ ಅದೆಲ್ಲ ಅನ್ಕೊಂಡು ಹಿಂಗೆ ಕರೆಂಟ್ ಎಲ್ಲ ಹಾಕಿದ್ರು ಹಿಂಗೆ. ಅವತ್ತು ಭಾನುವಾರನೇ ಏನೋ.
ಭಾನುವಾರ ಟೈಮಲ್ಲಿ ಜನ ಇಲ್ಲಿ.
ಲೈಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು. ಅಲ್ಲಿ ಮುಗಿಸು ನಿಮ್ಮ ಮನೆಗೆ ಬಂದಿದ್ದು ಈ ರೋಡಲ್ಲೇ.
ಮಮ್ಮಿ ನೀವೇನೋ ಅಂದ್ರಲ್ಲ, ಅದಕ್ಕೆ ಆ ಪಾಪ ಕೊಡ್ಸು ಅಂತ ಏನೋ ಕೇಳ್ತಾವನೆ.
ಏನ
ಏನಂದ್ರೆ ಅಪ್ಪಮ್ಮಿ?
ಮುಚ್ಕೊಂಡ್ ಕೊಡ್ಕೊ.
ಗೋಬಿ ಬೇಕೇನೆ ಅಮೃತ?
ಬಿಡಪ್ಪ ಬಿಡಪ್ಪ, ನಾನೆಲ್ಲಿ ಗೋಬಿ ತಿಂತೀನಿ, ನಾನು ತಿನ್ನಲ್ಲ.
ನೀನು ಕೇಳ್ತಿದ್ನಲ್ಲ ಅದಕ್ಕೆ.
ಈಟು
ನಿಮ್ಮ ಅಣ್ಣ ಅದೇನ್ ಬೇಕು ತಂದಿದ್ದಾರೆ ಅದನ್ನ ಗೋಬಿ ತಂದಿತ್ತು.
ಈಟ್ ಅಂದ್ಬಿಟ್ಟು ನಾನು ತಿಂತಾನೆ. ಎಸ್ ಗೈಸ್, ಮನೆಗೆ ಬಂದ್ವಿ. ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಆ್ಯಂಡ್ ಮಾರ್ನಿಂಗ್ ನಾನು ಬೆಳಗ್ಗೆನೇ ಬೇಗ ಎದ್ದು ಹೋಗಬೇಕು. ಸೊ ಬೆಂಗಳೂರಿಗೆ ಹೋಗ್ತಾ ಇರೋ ಕಾರಣದಿಂದ ಬೆಳಗ್ಗೆ 6:45 ಟ್ರೈನ್ಗೆ ಹೊರಟ್ರೆ ನಾವು ಒಂದು ಅಲ್ಲಿ ರೀಚ್ ಆಗೋಷ್ಟರಲ್ಲಿ 9:30 9:45 ಆಗುತ್ತೆ. ಸೊ ಅಲ್ಲಿಂದ ನಾವು ಮೆಟ್ರೋ ಹಿಡ್ದು ಮತ್ತೆ ಇನ್ನೊಂದು ಏರಿಯಾಗೆ ಹೋಗಿ, ಸೊ ಈ ಬಾಂಡನ್ನ ಆ ಬ್ಯಾಂಕಿಗೆ ಹಾಕಿ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಆಗುತ್ತೆ ಸಂಜೆ 5 ಗಂಟೆ ಆಗುತ್ತೆ. ಇನ್ನು ಏನಾದರೂ ಬ್ಯಾಂಕ್ ಕೆಲಸ ಅಂದರೆ ಒನ್ ಡೇ ಫುಲ್ ಅದಕ್ಕೆ ಅಂತಲೇ ಇಡಲೇಬೇಕು. ಸೊ ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.